ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthi Vlogs Kannada ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇದು ಶ್ರೀರಾಮನವಮಿಯ ವ್ಲಾಗ್ ಆಗಿರುತ್ತೆ. ತುಂಬಾ ತಡವಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, ಯಾಕಂದರೆ ಹೇಳಿದ್ನಲ್ಲ ಏಪ್ರಿಲ್ ಅಂದ್ರೇ ಫುಲ್ ಆಫ್ ಸೆಲೆಬ್ರೇಷನ್ಸ್, ಓಡಾಟ ಎಲ್ಲನೂ ತುಂಬಾ ಜಾಸ್ತಿ ಇತ್ತು, ಹಾಗಾಗಿ ಟೈಮ್ ಸಿಕ್ಕಿದ್ದಿಲ್ಲ. ಸೊ ಈಗ ಟೈಮ್ ಮಾಡಿಕೊಂಡು ನಾನು ವ್ಲಾಗ್ ಮಾಡ್ತಿದ್ದೀನಿ. ನಿಮ್ಮೆಲ್ಲರೂ ಸಪೋರ್ಟ್ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ನೋಡ್ತಿದ್ರಲ್ಲ, ಶ್ರೀರಾಮನವಮಿ ಅಂದ್ರೇ ಪಾನಕ, ಮಜ್ಜಿಗೆ ಮತ್ತು ಹೆಸರು ಬೇಳೆ, ಕೋಸಂಬರಿ ಇದೆಲ್ಲನೂ ಈಗ ಪ್ರಿಪ್ರೇಷನ್ಸ್ ಮಾಡ್ಕೋತಿದ್ದೀನಿ. ಮನೆ ಮಟ್ಟಕ್ಕೆ ಮಾಡ್ಕೋತಿದ್ದೀನಿ. ರಾಮನ್ ನಾಮ ಇಟ್ಟು ಈಗ ನೈವೇದ್ಯಕ್ಕೆ ಪ್ರಸಾದ ಎಲ್ಲ ಇಟ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ, ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಆ ಪಾನಕ, ಮಜ್ಜಿಗೆ, ಕೋಸಂಬರಿ ಎಲ್ಲ ಇಟ್ಟು ದೇವ್ರಿಗೆ ನೈವೇದ್ಯ ಅಂತ ಈಗ ಪೂಜೆ ಎಲ್ಲ ಮಾಡಿಕೊಂಡೆ. ಪೂಜೆ ಎಲ್ಲ ಮುಗ್ದು ಹೊರ್ಗಡೆ ಬಂದು ನೋಡಿದರೆ ಇಲ್ಲಿ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋತಿದ್ದಾರೆ ಎಲ್ರಿಗೂ ಹಂಚೋದಕ್ಕೆ. ನೋಡ್ತಿರ್ಬೋದು, ಪ್ರೇಮ್, ಭಾಸ್ಕರ್ ಮತ್ತು ಹರ್ಷ ಎಲ್ಲ ಮಾಡ್ತಿದ್ದಾರೆ. ಸೊ ಮುಂಚೆ ಕೊರೋನಾ ಮುಂಚೆವರೆಗೂ ನಾವು ಮಾಡ್ತಿದ್ವಿ. ಅದಾದಮೇಲೆ ಸ್ಟಾರ್ಟೇ ಮಾಡಿದ್ದಿಲ್ಲ. ಮಾಡೋಣ ಮಾಡೋಣ ಅಂತ ಅಂದ್ಕೊಂಡು ನಾನು ಏನು ಅಂದ್ಕೊಂಡೆ ಅಂದರೆ, ಇವತ್ತು ಶ್ರೀರಾಮನವಮಿ ಅಂದರೆ ನಾಳೆ ನಮ್ಮೂರಲ್ಲಿ ಆಚರಣೆ ಮಾಡ್ತೀವಿ ರಾಮನವಮಿನ. ಸೊ ತೇರೆಲ್ಲ ಇರುತ್ತೆ, ಹಾಗಾಗಿ ನಾಳೆ ಕೊಡೋಣ ಅಂದ್ಕೊಂಡೆ. ಬಟ್ ಇವತ್ತೇ ಪ್ರೇಮ್ ಎಲ್ಲ ಪ್ರಿಪ್ರೇಷನ್ಸ್ ಮಾಡಿರೋದ್ರಿಂದ ಸೊ ಎಲ್ಲ ಒಂದೇ, ಯಾರು ಮಾಡಿದರೂ ಒಂದೇ ಅಂತ ಹೇಳಿ ಈಗ ಎಲ್ಲರೂ ಸೇರಿ ಎಲ್ಲ ಹಂಚ್ತಿದ್ದೀವಿ. ನೋಡ್ತಿರ್ಬೋದು, ಬ್ಯಾನರ್ ಎಲ್ಲ ಮಾಡಿಸಿದ್ದ ಪ್ರೇಮ್. ತುಂಬಾ ಚೆನ್ನಾಗಾಯಿತು ಅವತ್ತಿನ ದಿನ. ಎಲ್ರಿಗೂ ಹಂಚಿದ್ದು ತುಂಬಾ ಖುಷಿ ಆಯಿತು, ಮಕ್ಕಳಿಗೂ ತುಂಬಾ ಖುಷಿಯಾಗಿತ್ತು. ನೋಡ್ತಿದ್ದೀರಲ್ಲ, ಪ್ರಸಾದ ಎಲ್ಲ ಹಂಚ್ತಿದ್ದಾರೆ. ಇದು ಭುವನೇಶ್ವರಿ ರೋಡ್, ನಮ್ಮ ಮನೆ ಹತ್ರ ಇರೋದು. ಹಾಗೆಯೇ ನಾನು ಕಾರಲ್ಲಿ ಹಾಗೆ ಒಂದು ರೌಂಡ್ ನೋಡ್ಕೊಂಡು ಬರೋಣ ಅಂತ ಹೇಳಿ ಬಂದೆ. ಇಲ್ಲಿ ದೊಡ್ಡ ತೇರು ಎಳ್ದಿದ್ದಾರೆ, ನೋಡ್ತಿದ್ದೀರಲ್ಲ. ಸೊ ಇಲ್ಲಿ ಬಂದು ಪೂಜೆ ಎಲ್ಲ ಮಾಡ್ಕೊಂಡು ಹೋಗಬೇಕಿದೆ. ಈಗ ವಿಪರೀತ ಬಿಸಿಲಿರೋದ್ರಿಂದ ಜಸ್ಟ್ ಹಾಗೆ ಕಾರಲ್ಲಿ ನೋಡಿಕೊಂಡು ಹೋದೆ ಹೇಗೆ ಇದೆ ಅಂತ ಹೇಳಿ. ಈಗ ಮನೆಗೆ ಬಂದೆ. ಮನೆಗೆ ಬಂದು ಈಗ ರಿಲೇಟಿವ್ಸ್ನೆಲ್ಲ ಇನ್ವೈಟ್ ಮಾಡಿದ್ದೀವಿ, ಅವರೆಲ್ಲರೂ ಬರ್ತಿದ್ದಾರೆ. ಸೊ ಹಾಗಾಗಿ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ನಾನಂತೂ. ಅಪ್ಪ ಅಮ್ಮ ಮನೆ ಕಡೆಯವರೆಲ್ಲ ಈ ಊರಿನವರೇ ಆಗಿರೋದ್ರಿಂದ ಅತ್ತೆ ಮನೆ ಕಡೆಯವ್ರನ್ನ ಮಾತ್ರ ಇನ್ವೈಟ್ ಮಾಡಿದ್ದೀವಿ. ಮಕ್ಕಳೆಲ್ಲ ಟೆರೆಸ್ ಮೇಲೆ ಇದ್ದರು ಅಂತ ಬಂದೆ, ಈಗ ಕರ್ಕೊಂಡು ಹೋಗ್ತಿದ್ದೀನಿ. ಸೊ ನಾವೀಗ ಈವ್ನಿಂಗ್ ಆಗಿದೆ, ಅರೌಂಡ್ 4:35 ಆಗ್ತಿದೆ ಈಗ. ಇನ್ನೇನು ತೇರು ಮುಂದೆ ಹೋಗ್ಬಿಟ್ಟಿರುತ್ತೋ ಏನೋ ಗೊತ್ತಿಲ್ಲ. ಈಗ ನಾನು, ನನ್ನ ತಂಗಿ, ಮಕ್ಕಳು ಎಲ್ಲರೂ ಹೋಗ್ತಿದ್ದೀವಿ. ನಮ್ಮಮ್ಮ ಬಂದಿಲ್ಲ, ಯಾಕಂದರೆ ನನ್ನ ತಂಗಿ ಮಗ ಚಿಕ್ಕೋನ್ನ ನೋಡ್ಕೋಬೇಕಿತ್ತು. ಸೊ ಹಾಗಾಗಿ ಬರಲಿಲ್ಲ. ತೇರು ಹೋಗ್ಬಿಟ್ಟಿತ್ತು. ಸೊ ಇಲ್ಲಿ ಲಕ್ಷ್ಮೀ ದೇವಸ್ಥಾನ ರೋಡಲ್ಲಿ ಇದ್ದೀವಿ ನಾವೀಗ. ಇಲ್ಲಿ ನಮ್ಮ ಪ್ರೀತಿಯ MLA N A Harish sir ಸಿಕ್ಕಿದ್ರು. ಸೊ ಹಾಗಾಗಿ ಅವ್ರ ಜೊತೆ ಪಿಕ್ಸ್ ತಗೊಂಡು ಹಾಗೆ ಮುಂದೆ ಹೋದ್ವಿ. ಮುಂದೆ ಇಲ್ಲಿ ತಂದು ನಿಲ್ಲಿಸಿದ್ದಾರೆ, ನೋಡ್ತಿರ್ಬೋದು ನೀವಿಲ್ಲಿ. ಸೊ ಈಗ ಬಾಳೆಹಣ್ಣೆಲ್ಲ ತೊಗೊಂಡಿದ್ದೀವಿ ನೋಡಿ, ನಮ್ಮ ಮಕ್ಕಳು ಇಟ್ಕೊಂಡಿದ್ದಾರೆ ಕೈಯಲ್ಲೆಲ್ಲರೂ. ಸೊ ಈಗ ಅಷ್ಟು ದೂರ ಇದೆ. ಆದರೂ ತುಂಬಾ ಕ್ರೌಡೆಡ್ ಇತ್ತು ಅಂತ ಹೇಳಿ ನಾವೆಲ್ಲಿದ್ವೋ ಅಲ್ಲಿಂದನೇ ದೇವ್ರಿಗೆ ಒಂದು ನಮಸ್ಕಾರ ಹಾಕಿ ಹೊಡೆದ್ವಿ. ಈ ರೀತಿ ಆಚರಣೆಗಳೆಲ್ಲ ತುಂಬಾ ಮನಸ್ಸಿಗೆ ನೆಮ್ಮದಿ ಮತ್ತು ಖುಷಿ ಸಿಗುತ್ತೆ ಅಂತಲೇ ಹೇಳ್ತೀನಿ. ನಮ್ಮ ಜಾನಿ ಮಾಮ ಹೊಡೆಯುವಾಗ ನೋಡಿದೆ, ಹಾಗೆ ಕ್ಯಾಪ್ಚರ್ ಮಾಡಿದೆ. ತೇರನ್ನ ಮುಂದಕ್ಕೆ ಕರ್ಕೊಂಡು ಬರ್ತಿದ್ದಾರೆ, ದೇವ್ರನ್ನ ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗೋದಕ್ಕೆ. ಸೊ ನೋಡ್ತಿದ್ದೀರಲ್ಲ, ನಾವು ಇವತ್ತು ನಾನು ಇಷ್ಟು ಪುಟಾಣಿಗಳ ಜೊತೆ ಬಂದಿದ್ದೀನಿ. ಮತ್ತು ಭಾಸ್ಕರು ನನ್ನ ತಂಗಿ ಸಹ ಇದ್ದಾರೆ. ಹೀಗೆ ಮುಂದೆ ಬರ್ತಾ ನೋಡಿ ಯಾರು ಸಿಕ್ಕಿದ್ದಾರೆ ಅಂತ ಹೇಳಿ, ನನ್ನ ಫೇವ್ರೇಟ್ ನಿತ್ಯ ಮತ್ತು ಅವರಮ್ಮ ಸಿಕ್ಕಿದ್ದಾರೆ. ಸೊ ಹೊಸದಾಗಿ ಮದುವೆ ಆಗಿ ಇವತ್ತೇ ನಾನು ಅವಳನ್ನ ನೋಡ್ತಿರೋದು ಊರ ಹಬ್ಬದ ದಿನ. ಸೊ ತುಂಬಾ ಖುಷಿ ಆಯಿತು. ಹಾಗೆ ನಮ್ಮ ಹರಿಯಣ್ಣ ಮಗಳು ಅವ್ರ ವೈಫ್ ಕೂಡ ಬಂದಿದ್ದರು. ಇವರು ನಮ್ಮಮ್ಮ ಫ್ರೆಂಡ್ಸ್, ನಮ್ಮಮ್ಮನ ತುಂಬಾ ಕೇಳ್ತಿದ್ರು, ಆಗ ಕ್ಯಾಪ್ಚರ್ ಮಾಡಿದ್ದು. ಇದು ನಿಮ್ಮೆಲ್ರಿಗೂ ಹೇಳಿರೋ ಹಾಗೆ ನಮ್ಮ ದೊಮ್ಲೂರಿನ ಕೋದಂಡರಾಮಸ್ವಾಮಿ ದೇವಸ್ಥಾನ ಆಗಿದೆ. ಇಲ್ಲಿ ನೋಡಿ ಹೋಗಿದ ಕೂಡಲೇ ಯಾರು ಸಿಕ್ಕಿದ್ದಾರೆ, ನಮ್ಮ ಅಶ್ವಿನಿ ಅಕ್ಕ, ಆರಾಧ್ಯ ಎಲ್ಲರೂ ಸಿಕ್ಕಿದ್ರು. ತುಂಬಾ ಖುಷಿ ಆಯಿತು. ಮತ್ತು ಅವ್ರ ಮಗ ಕೂಡ ಇದ್ದ, ನೋಡಿ ಹೇಗೆ ಮಾಡ್ತಿದ್ದಾರೆ. ಇಲ್ಲಿ ನೋಡಿದ್ರೆ ನನ್ನ ತಂಗಿ ಪದ್ಮ, ನಮ್ಮ ಅಕ್ಕ ವಿದ್ಯಾ ಮತ್ತು ನಿಹಾರಿಕಾ ಅವ್ರ ಮಗಳು ಎಲ್ಲರೂ ಸಹ ಇದ್ದರು. ಹಾಗಾಗಿ ಕ್ವಿಕ್ಕಾಗಿ ಒಂದು ಪಿಕ್ ತೊಗೊಂಡು ಅವರೆಲ್ಲರ ಜೊತೆನೂ ನಾನು ವಾಪಸ್ ಬಂದೆ ಹೊರ್ಗಡೆ. ಇವತ್ತು ಅವ್ರ ಜೊತೆ ಅಷ್ಟಾಗಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿಲ್ಲ ಇಲ್ಲಿ. ಆಮೇಲೆ ಸಿಗ್ತೀನಿ ಅಂತ ಹೇಳಿ ಹೊರಟು ಬಂದೆ. ಯಾಕಂದರೆ ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ಅವ್ರ ಮನೆ ಕಡೆಯವ್ರನ್ನೆಲ್ಲ ಇನ್ವೈಟ್ ಮಾಡಿದ್ವಲ್ಲ, ಸೊ ಹಾಗಾಗಿ ಮನೆಗೆ ಹೋಗೋಣ ಅಂತ ಹೇಳಿ ರಿಟರ್ನ್ ಬಂದೆ ನಾನು. ನೋಡ್ತಿರ್ಬೋದು ನೀವಿಲ್ಲಿ ಎಲ್ರೂ ನಾನು ಬರೋ ಅಷ್ಟರಲ್ಲಿ ಬಂದು ಆಲ್ರೆಡಿ ಒಬ್ಬಟ್ಟೆಲ್ಲ ಸುಟ್ಟಿದ್ದಾರೆ. ಸೊ ಇಲ್ಲ ಹಾಗೆ ಮಾತಾಡ್ತಾ ಕೂತಿದ್ವಿ. ಜಗದಕ್ಕ, ಲೀಲಕ್ಕ, ಪ್ರಗತಿ ಎಲ್ಲರೂ ಇದ್ದರು. ಶೀತಲ್ ಸುಡ್ತಿದ್ದಾಳೆ ಪೂರಿನ. ಸೊ ನಾನಿಲ್ಲಿ ಎಲ್ಲ ಉಜ್ಕೊಡ್ತಿದ್ದೆ ಪೂರಿಗೆ.
ಹಾಗೆ ಮಾತಾಡ್ತಾ ಅವ್ರ ಮಕ್ಕಳು ಎಲ್ಲರೂ ಬಂದಿದ್ದರು. ತುಂಬಾ ಖುಷಿ ಆಯಿತು ಅವರೆಲ್ಲ ಬಂದಿದ್ದು. ಸೊ ಇಲ್ಲಿ ನೋಡಿ, ಸಂದೇಶ್ ಮಗಳು ಇವಳು, ಮತ್ತು ಅದು ಆ ಕಡೆ ಇರೋದು ಶೀತಲ್ ಮಗಳು. ಸೊ ಅವಳನ್ನ ಎತ್ಕೊಂಡಿದ್ದ ಕೂಡಲೇ ಇವಳು ನನ್ನ ಎತ್ಕೋ ನನ್ನ ಎತ್ಕೋ ಅಂತ ಹೇಳ್ತಿದ್ಲು. ನಮ್ಮ ಲಕ್ಷ ನಮ್ಮ ಜೊತೆನೇ ಇದ್ದೋಗಿದ್ಲು, ಅವರಮ್ಮ ಬಂದಿದ್ರು ಸಹ.
ಏನು ಅಲ್ಲಿ ಇಲ್ಲಿ.
ಹಾಗೆ ಊಟದ ಟೈಮ್ ಆಯ್ತಲ್ವ, ಸೊ ಎಲ್ರಿಗೂ ಹಾಗೆ ದೀಕ್ಷಿತಾ ಅವರಮ್ಮ ಸುಮುಖ್ ಎಲ್ಲರೂ ಕೂಡ ಬಂದಿದ್ದರು. ಎಲ್ರಿಗೂ ಊಟ ಬಡಿಸ್ತಿದ್ವಿ. ಒಂದೇ ಊರಲ್ಲಿದ್ರೇನೂ ಡಿಸ್ಅಡ್ವಾಂಟೇಜ್ ನನಗೆ, ಯಾಕಂದರೆ ಇಲ್ಲಿ ಸಹ ಇರಬೇಕಾಗತ್ತೆ, ಅಮ್ಮ ಮನೆಗೂ ಸಹ ಹೋಗಬೇಕು ಹೋಗಬೇಕು ಅನಿಸ್ತಿರತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ, ಇಬ್ಬರು ಬೇಕಾಗ್ತಾರೆ. ಹಾಗಾಗಿ ಇಲ್ಲಿ ಸ್ವಲ್ಪ ಹೊತ್ತು ಅಲ್ಲಿ ಸ್ವಲ್ಪ ಹೊತ್ತು ತುಂಬಾ ಮ್ಯಾನೇಜ್ ಮಾಡಿದೆ ಅವತ್ತಿನ ದಿನ. ಸೊ ಕೆಳಗಡೆ ಭಾಸ್ಕರ್ ಮತ್ತು ಸುಮುಖ್ ಮ್ಯಾಚ್ ನೋಡ್ತಾ ಕೂತಿದ್ರು. ಇದಾಗಿತ್ತು ಪೂರಿ, ಒಬ್ಬಟ್ಟು, ಸಾಗು, ಬೋಂಡ ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಹಾಗೆ ಲಾಸ್ಟಲ್ಲಿ ನಾವೆಲ್ಲರೂ ಸಹ ಕೂತ್ಕೊಂಡು ಊಟ ಮಾಡಿ ಇವ್ರನ್ನೆಲ್ಲ ಕಳಿಸ್ಕೊಟ್ಬಿಟ್ಟು, ಆದರೂ ಶೀತಲೆಲ್ಲ ಇನ್ನೂ ಇದ್ದರು. ಸೊ ಸ್ವಲ್ಪ ಹೊತ್ತು ಇಲ್ಲಿಗೂ ಬರೋಣ ಅಂತ ಹೇಳಿ ಅವ್ರು ಹೋಗಿದ್ದ ಕೂಡಲೇ ನಾನು ಇಲ್ಲಿಗೆ ಬಂದುಬಿಟ್ಟೆ. ಇದು ನಮ್ಮ ದೊಡ್ಡಮ್ಮ ಮನೆ, ನಮ್ಮ ಲತಾ ದೊಡ್ಡಮ್ಮ ಮನೆ. ನೋಡ್ತಿದ್ದೀರಲ್ಲ, ಎಲ್ಲರೂ ಇಲ್ಲೇ ಇದ್ದಾರೆ. ನಮ್ಮ ದೊಡ್ಡಮ್ಮಂದಿರು, ಕಸಿನ್ಸ್ ಎಲ್ಲನೂ ಇಲ್ಲೇ ಬಂದಿದ್ದರು. ಸೊ ನಮ್ಮಮ್ಮನೂ ಹಾಗಾಗಿ ಇಲ್ಲೇ ಬಂದಿದ್ದಾರೆ. ಒಂದೇ ಊರಲ್ಲಿದ್ದರೆ ಈ ರೀತಿಯೇ. ನಮ್ಮ ಅತ್ತೆ ಕೂಡ ಅಷ್ಟೇ ಇಲ್ಲೇ ಬಂದಿದ್ದಾರೆ. ತುಂಬಾ ಖುಷಿ ಆಗ್ತಿದೆ ಈ ರೀತಿ ಎಲ್ಲರೂ ಸೇರಿರೋದು. ಮತ್ತು ನೋಡಿ, ನಮ್ಮ ಗುಂಡಣ್ಣ ಫಸ್ಟ್ ಟೈಮ್ ನಮ್ಮ ಊರಹಬ್ಬಕ್ಕೆ ಬಂದಿದ್ದಾನೆ, ಅವ್ರ ಅಜ್ಜಿಯವ್ರ ಊರಹಬ್ಬಕ್ಕೆ. ಸೊ ನಮ್ಮ ಅಜ್ಜಿ ಇದ್ದಿದ್ರೆ ತುಂಬಾ ಖುಷಿ ಪಡ್ತಿದ್ರು. ನಮ್ಮ ವಸಂತ ಅತ್ತೆ, ಗೀತಾ ಆಂಟಿ ಎಲ್ಲರೂ ಸಹ ಇದ್ದರು. ನಮ್ಮ ದೊಡ್ಡಪ್ಪಗೆ ನಮ್ಮ ವಸಂತ ಅತ್ತೆ ತಂಗಿ ಆಗಬೇಕು. ಸೊ ಅವರೆಲ್ಲ ಊಟ ಮುಗಿಸೋ ಅಷ್ಟರಲ್ಲಿ ನಾನು ಹಾಗೆ ಒಂದು ರೌಂಡ್ ನಮ್ಮ ಮನೆ ಕಡೆ ಬಂದು ಹೋಗೋಣ ಅಂತ ಬಂದಾಗ ಕ್ಯಾಪ್ಚರ್ ಮಾಡಿದ್ದು ಈ ವ್ಯೂನ. ಮತ್ತು ಇಲ್ಲಿಂದ ಅವ್ರನ್ನ ಸ್ವಲ್ಪ ವಿಚಾರಿಸ್ಕೊಂಡು ರಿಟರ್ನ್ ಆದೆ. ನೋಡಿ, ನಿಮ್ಮೆಲ್ರಿಗೂ ಇವತ್ತು ಒಬ್ಬರು ಮಿನಿ ಯೂಟ್ಯೂಬರ್ನ ತೋರಿಸ್ಕೊಡ್ತೀನಿ.
ರೀಲ್ಸು.
ಮಾಲಿ ಆಂಟಿ ಇವಾಗ ಪ್ಯಾಂಟು ಶರ್ಟ್ ಹಾಕೊಳ್ಬೇಕಂತೆ ರೀಲ್ಸ್ ಮಾಡಕ್ಕೆ. ಏನ್ ಈ ಡ್ರೆಸ್ ಆಗಿ ರೀಲ್ಸ್
ಹಿಂಗೆ ಮಾಡ್ತೀಯಾ? ಮಾಡ್ ಸರಿ. ಅವಳು ಹಂಗೆ ಮಾಡ್ತಾಳೆ.
ಇವರು ಮಾಡ್ತಾರೆ ಮಾಡ್ತಾರೆ ನೋಡಿ, ಇವಾಗ ಅವರೇ ಮಾಡ್ತಾರೆ. ನಾವಿಬ್ರು ಮಾಡ್ತೀವಿ ನಾವಿಬ್ರು. ಆಮೇಲೆ bye guys, we will continue.
ಕೊರ್ರಿ ಆಂಟಿ, ಯಾರ ಮೊಬೈಲ್?
ಅದೇ ಯಾವ್ದಾದ್ರು ನಾನು ನಿಂಗೆ ತೋರಿಸ್ತೀನಿ, ಯಾವ್ದಾದ್ರು ಮಾಡೋಣ ಅಂತ.
ಲೈಕ್ ಮಾಡ್ತಾರೆ, ಇಲ್ಲ ಅಂದ್ರೆ ಏನಿಲ್ಲ.
ಯೂಟ್ಯೂಬ್ ಅಪ್ಲೋಡ್.
ಇಲ್ಲೇ.
ಅವಳನ್ನ ನೋಡಿ ನಾನು ಹುಚ್ಚು ಬಂದ್ಬಿಟ್ಟೈತಲ್ಲೇನೆ ನಿಂಕ ನನ್ನ ನೋಡಿದ್ರೆ.
ಆ, ಮಾಡು.
ಟುಡೇ ಗೈಸ್, ನನ್ನ ಮಕ್ಕ ತೋರ್ಸಕ್ ಆಯ್ತಾ ಇಲ್ಲ ಅಂತ, ಯಾಕಂದ್ರೆ ನಂಗೆ ನಾಚಿಕೆ ಆಯ್ತೈತೆ. ಇವ್ರ ಮಕ್ಕ ತೋರಿಸ್ತಾ ಇದೀನಿ ನೋಡಿ. ಹೇಳಿ ನಿಮ್ಮ ನ್ಯೂಸ್ನ ಪ್ಲೀಸ್. ಇವಾಗ ಹೇಳ್ತಾ ಇದ್ದಲ್ಲ ನನ್ನ ಹೆಸರು.
ಇವಳು ಶ್ರುತಿ ಮಗಳು.
ಇವಳು ಶ್ರುತಿ ಮಗಳು ಸಮೃದ್ಧಿ ಅಂತ. ಶ್ರುತಿಗಿಂತ ತ್ರೀ ಟೈಮ್ಸ್ ಡಬಲ್ ಮಾತಾಡ್ತಾಳೆ, ಟ್ರಿಪಲ್ ಮಾತಾಡ್ತಾಳೆ. She's very nice, she's a very good vlogger. ಇನ್ನೇನು ಹೇಳ್ಬೇಕಮ್ಮ? ನನ್ನ ಹೆಸರು ಸುಮಾ.
ಅವಳ ಮುಖನೇ.
ನಾನು ಕೇಳ್ಕೊಂಡು ಬಂದಿದ್ದೀನಿ ದೊಮ್ಲೂರಿಗೆ ಶ್ರೀರಾಮನವಮಿ ಹಬ್ಬಕ್ಕೆ ಅಂತ. ನನಗಿಬ್ಬರು ಮಕ್ಕಳು, ಲೇಖನ, ಚೇತನ ಅಂತ. ಇವಳು ನಮ್ಮ
ಎಷ್ಟು ಲೈಕ್ಸ್, ಕಮೆಂಟ್ಸ್.
ಮತ್ತೆ ಇನ್ಯಾವುದು ನಿಮಗೆ ಇಲ್ಲಿ ತುಂಬ ಚೆನ್ನಾಗಾಯ್ತು.
ಎಲ್ಲ ಯಾವ್ದು?
ತೇರು, ಪಲ್ಲಕ್ಕಿ ಎಲ್ಲ ನೋಡಿದ್ವಿ.
ಇನ್ನ ಹೋಗಿಲ್ಲ.
ಇವಳು ಸಮೃದ್ಧಿ ಆಟ ಸಾಮಾನೆಲ್ಲ ತಗೊಂಡು, ಏನೇನೋ ತಗೊಂಡು, ಎಲ್ಲ ತಗೊಂಡು.
ಓಕೆ, ಗುಡ್ ನ್ಯೂಸ್ ಮುಗೀತು ಇವಾಗ.
ಸೇವ್ ಮಾಡಿದ್ದೀನಿ.
ಗುಡ್ ನ್ಯೂಸ್ ಮುಗ್ದೀತಂತ.
ಅವ್ರ ಹತ್ರ ಮಾತಾಡ್ತೀನಿ.
ನೀನು ವ್ಲಾಗ್ ಮಾಡಿದ್ರೆ ಯಾವಳು ನೋಡಲ್ಲ ಹೋಗು. ಮಖ ಮುಚ್ಚಿನೇ ತೆಗಿತಾ ಇಲ್ಲ ನೀನು.
Next video continue.
ಹಿಂಗಿರ್ತಾಳೆ.
ಅಲ್ಲ.
ನ್ಯೂ ಇಯರ್ಗೆ ಮಂಜು ಅತ್ತೆ ಮನೆಗ.
ಬೆಳಗ್ಗೆ ನಾವು 6 ಗಂಟೆಗೆ
ಹೇಳಿ ಅಷ್ಟು ಸಾಕು.
ಎಲ್ಲಮ್ಮ.
ಇವಳೆ ಅವಳೆ ನಾನು ಫುಲ್ ವ್ಲಾಗಲ್ಲಿ ಇವತ್ತು. ಮಾರ್ನಿಂಗ್ ನಮ್ಮ ದೊಡ್ಡಮ್ಮ ಮನೆಯಲ್ಲಿ ಈಗ ಬ್ರೇಕ್ಫಾಸ್ಟ್ ಮಾಡ್ತಿದ್ದಾರೆ. ಏನಂದರೆ ಮಾವಿನಕಾಯಿ ಚಿತ್ರಾನ್ನ ಮಾಡಿಕೊಡ್ತಿದ್ದಾರೆ ಎಲ್ರಿಗೂ. ಸೊ ಟಿಫಿನ್ ಎಲ್ಲ ಮುಗಿಸ್ಕೊಂಡು ಈಗ ಬೇಗ ಹೊರಡ್ತಿದ್ದೀವಿ. ನಾವು ನೈಟ್ ಹೋಗ್ತಿದ್ವಿ. ನಾವು ನಮ್ಮ ಚೈಲ್ಡ್ಹುಡ್ ಡೇಸ್ನೆಲ್ಲ ತುಂಬಾ ಮಿಸ್ ಮಾಡ್ಕೋತಿದ್ದೀವಿ. ಯಾಕಂದರೆ ತುಂಬಾ ಎಂಜಾಯ್ ಮಾಡ್ತಿದ್ವಿ ಮುಂಚೆ ಎಲ್ಲನೂ, ಮದುವೆಗೆ ಮುಂಚೆ. ಈಗ ಫ್ರೀಡಮ್ಮೇ ಇಲ್ಲ. ಈ ಮಕ್ಕಳಾದ್ಮೇಲೆ ಇವ್ರದ್ದೇ ಆಗೋಗುತ್ತೆ, ಇವ್ರನ್ನೇ ನೋಡ್ಕೊಳ್ಳೋದಾಗೋಗುತ್ತೆ. ಸೊ ಇವರೆಲ್ಲ ನಿದ್ದೆ ಮಾಡಿ ಎದ್ದು ರೆಡಿಯಾಗಿ ಬಂದಮೇಲೆ ಈಗ ಹೋಗ್ತಿದ್ದೀವಿ ಮಾರ್ನಿಂಗ್ ನೋಡೋದಕ್ಕೆ. ಸೊ ಆಲ್ರೆಡಿ ತೇರೆಲ್ಲ ವಾಪಸ್ ಬರ್ತಿದೆ ಇಲ್ಲಿ.
ಏನೂ ಮಾಡೋಕ್ಕಾಗೋದಿಲ್ಲ. ವಿಪರೀತ ಬಿಸಿಲು ಬೇರೆ ಈಗ ಶುರು ಆಗಿಬಿಟ್ಟಿದೆ. ಸೊ ಹಾಗಾಗಿ ಬೇಗ ಹೋಗಿ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಿದ್ದೀವಿ. ಈಗ ಟೈಮ್ ಅರೌಂಡ್ 9 ಓ ಕ್ಲಾಕ್ ಆಗಿದೆ. ಮಕ್ಕಳನ್ನ ಎಬ್ಬರಿಸಿ, ಅವ್ರಿಗೆ ಸ್ನಾನ ಮಾಡಿಸಿ, ಟಿಫಿನ್ ಮಾಡಿಸಿ ಕರ್ಕೊಂಡು ಬರಬೇಕಲ್ವ? ಸೊ ನಮ್ಮ ತಾಯಂದಿರ ಫಜೀತಿ ನೋಡಬೇಕು ನೀವು, ರಿಯಾಲಿಟಿ ಹೇಗಿರುತ್ತೆ ಅನ್ನೋದು. ಸೊ ಈಗ ಎಲ್ಲ ತುಂಬ ಚೆನ್ನಾಗಿದೆ. ಬನ್ನಿ ತೋರಿಸ್ತೀನಿ ನಮ್ಮೂರ ಪಲ್ಲಕ್ಕಿ ಹೇಗಿತ್ತು ಅನ್ನೋದು. 2024 ದೊಮ್ಮಲೂರು ಪಲ್ಲಕ್ಕಿನ ಇವತ್ತು ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಸೊ ಬನ್ನಿ ನೋಡೋಣ. ಏನು ಸೆಕೆನಪ್ಪ. ಇಲ್ಲಿ ಮಕ್ಕಳಿಗೆ ಗೇಮ್ಸ್ ಆಡೋಣ ಅಂತ ಕರ್ಕೊಂಡು ಬಂದಿದ್ದೀವಿ. ಸೊ ಇಲ್ಲಿ ಕೂಡ ನೋಡ್ಬೋದು ನೀವು. ಇಲ್ಲಿ ನಮ್ಮ ಲೋಚುದು ರಿಯಾಕ್ಷನ್ ನೋಡಿ ನಾವೆಲ್ಲರೂ ಬಿದ್ದಿ ಬಿದ್ದಿ ನಕ್ಕಿದ್ದೀವಿ. ರಿಯಲಿ ಅಷ್ಟು ನಕ್ಕಿದ್ದೀವಿ ಅವತ್ತಿನ ದಿನ. ನೀವು ನೋಡಿ ಬನ್ನಿ.
ಕೀರ್ತನ, ಲೋಚನ್ ಎಲ್ಲ ಅವರಿಬ್ರು.
ಏ ಗಟ್ಟಿ.
ಅದ್ಯಾರ ಮಮ್ಮಿ ಅಂತವ್ರೆ.
ಏ ಗಟ್ಟಿಗೆ ಇಟ್ಕೊಳ್ರಿ.
ಅಯ್ಯೋ ಲೋಚನ್ ನಕ್ಕಿಲ್ಲ ಅಂದ್ರೆ ಹಂಗೆ ಬಂದ್ಬಿಡ್ತೈತಿ ಇದು.
ಇಲ್ಲಿ ಮುಂದೆ ಹೋಗ್ತಾ ಮತ್ತೆ ಮಕ್ಕಳೆಲ್ಲಾನು ತುಂಬ ಜೋಶಲ್ಲಿ ಡ್ಯಾನ್ಸ್ ಆಡಿದ್ದಾರೆ, ನೋಡ್ಕೊಂಡು ಬನ್ನಿ. ಈಗ ಆದ್ಯ ಪುಟ್ಟಿ ಬಂದು ಜಾಯಿನ್ ಆಗಿದ್ದಾಳೆ, ನೀವು ನೋಡ್ತಿರ್ಬೋದು. ತುಂಬಾ ಕ್ಯೂಟಾಗಿ ಅನ್ಸುತ್ತಲ್ಲ ಅಷ್ಟು ಪುಟಾಣಿ ಪಾಪು ಡ್ಯಾನ್ಸ್ ಆಡೋದು. ಎರಡು ಸ್ಟೆಪ್ ಹಾಕಿದ್ಲು, ತುಂಬಾ ಮುದ್ದಾಗಿತ್ತು ನೋಡೋದಕ್ಕೆ. ಸೊ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದರು. ಮತ್ತು ಲಾಸ್ಟಲ್ಲಿ ಕಾಲು ನೋವು ಅಂತ ಬಂದು ಹೇಳ್ತಿದ್ರು ಡ್ಯಾನ್ಸ್ ಎಲ್ಲ ಆಡೋದು ಆಡಿಬಿಟ್ಟು.
ಇಲ್ಲೇ ಮುಂದೆ ಹೋಗ್ತಾ ನನ್ನ ಕಸಿನ್ ಸಿಕ್ಕಿದ್ದಾಳೆ, ಮಧುರಾ. ಮಧುರಾ ವ್ಲಾಗ್ಸ್ ಕನ್ನಡ ನಿಮ್ಮೆಲ್ರಿಗೂ ಗೊತ್ತಿರ್ಬೋದು. ಸೊ ಅವಳನ್ನ ಮಾತಾಡಿಸ್ಕೊಂಡು ಹಾಗೆ ಮುಂದೆ ಬಂದ್ವಿ. ಮುಂದೆ ಬಂದು ಇಲ್ಲಿ ಸ್ಟಾಲ್ಸ್ ಎಲ್ಲನೂ ಸುಮ್ಮನೆ ನೋಡಿದ್ವಿ. ಏನೂ ತೊಗೊಳಕ್ಕೆ ಹೋಗಲಿಲ್ಲ, ಎಲ್ಲ 1 ಟು ಡಬಲ್ ರೇಟ್ ಹೇಳ್ತಾರೆ ಇಲ್ಲೆಲ್ಲ. ಸೊ ಹಾಗಾಗಿ ಬಳೆ ಹಾಕ್ಸ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ. ಸೊ ನಾನು ವಿದ್ಯಾ ಇಬ್ಬರು ಬಳೆ ಹಾಕ್ಸ್ಕೊಂಡ್ವಿ. ಸುಮಾ ಬೇಡ ಅಂತ ಹೇಳಿದ್ಲು. ಸೊ ನಾನು ವಿದ್ಯಾ ಮಾತ್ರ ಹಾಕ್ಸ್ಕೊಂಡ್ವಿ ಬಳೆನ. ಎಲ್ಲ ನೋಡಿಕೊಂಡು ಇಲ್ಲಿ ರಿಟರ್ನ್ ಆಗುವಾಗ ನೋಡ್ತಿರ್ಬೋದು, ಇಲ್ಲಿ ಎಷ್ಟು ಜನ ಕೂತಿದ್ದಾರೆ ಟ್ಯಾಟೂಸ್ ಹಾಕೋರು. ಹಾಗೆ ಜನನೂ ನೋಡಬೇಕು, ಅಷ್ಟೇ ಎಕ್ಸೈಟ್ಮೆಂಟಿಂದ ಬಂದು ಟ್ಯಾಟೂಸ್ ಹಾಕ್ಸ್ಕೋತಿದ್ರು. ಆಗ ಕ್ಯಾಪ್ಚರ್ ಮಾಡಿದ್ದು. ಹಾಗೆ ಮುಂದೆನೂ ಇಲ್ಲಿ ಸುಮಾರಷ್ಟು ಗೇಮ್ಸ್ ಎಲ್ಲ ಇಟ್ಟಿದ್ದಾರೆ. ಸೊ ಹಾಗಾಗಿ ಮಕ್ಕಳು ಆಡಬೇಕು ಅಂತ ಹೇಳಿದ್ದಕ್ಕೆ ಬಂದ್ವಿ ಇಲ್ಲಿ. ಸೊ ನೋಡ್ತಿದ್ದೀರಲ್ಲ, ಪರ್ ಟಿಕೆಟ್ ₹100 ಚಾರ್ಜ್ ಮಾಡಿದರು. ನಾವು ಚಿಕ್ಕ ವಯಸ್ಸಲ್ಲಿರುವಾಗ ಮತ್ತು ಮದುವೆ ಮುಂಚೆವರೆಗೂ ಆಡಿದ್ದೀವಿ ಈ ಗೇಮ್ಸ್ ಎಲ್ಲನೂ. ಬಂದು ಇಲ್ಲಿ ಕಸಿನ್ಸ್ ಜೊತೆ ನಾವು ನೈಟ್ ಸಹ ಬರ್ತಿದ್ವಿ. ಅದೆಲ್ಲ ಈಗ ತುಂಬಾ ಮಿಸ್ ಮಾಡ್ಕೋತೀವಿ. ನಾವು ಈ ಹಬ್ಬ ಬಂದುಬಿಟ್ರೆ ರೋಡ್ ರೋಡು ಸುತ್ತಾಡ್ತಿದ್ವಿ ಕಸಿನ್ಸ್ ಎಲ್ಲ ಸೇರಿಕೊಂಡು. ಸೊ ಈಗಂತೂ ತುಂಬಾ ಮಿಸ್ ಮಾಡ್ಕೋತೀವಿ ಆ ಬ್ಯೂಟಿಫುಲ್ ಡೇಸ್ನ.
ಇಷ್ಟು ದುಡ್ಡು ಕೊಟ್ಟು ಶಾಪಿಂಗ್ ಮಾಡಿರೋದು.
ಹಾಗೆ ಮುಂದೆ ಹೋಗ್ತಾ ಜ್ಯೂಸ್ ಶಾಪ್ ಇತ್ತು. ಸೊ ಹಾಗಾಗಿ ಮಕ್ಳಿಗೆಲ್ಲನೂ ಆಯಾಸ ಆಗಿರುತ್ತೆ ಅಂತ ಜ್ಯೂಸ್ ಕೊಡಿಸಿ ಮನೆ ಕಡೆಗೆ ಹೋದೆ ನಾನು. ಸ್ವಲ್ಪನೇ ಕ್ಯಾಪ್ಚರ್ ಮಾಡೋಕ್ಕಾಗಿದ್ದು, ಅವ್ರನ್ನೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಹಾಗೆ ಮಾತಾಡ್ತಾ ಸುಮ್ಮನೆ ಕೂತ್ಬಿಟ್ಟಿದ್ವಿ. ಜಗದಕ್ಕ ಬಿರಿಯಾನಿ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಸೊ ಇದಾಗಿತ್ತು ಇವತ್ತಿನ ಊಟ, ಬಾಡೂಟ. ನಿಮ್ಮೆಲ್ರಿಗೂ ನನ್ನ ಈ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತಾ ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you for watching. Love you all. See you in my next vlog. Next vlog ಬಂದು ನನ್ನ ಹಸ್ಬೆಂಡ್ ಅಂದರೆ ಭಾಸ್ಕರ್ದು ಬರ್ಡೇ ವ್ಲಾಗ್ ಆಗಿರುತ್ತೆ. ಸೊ ಮಿಸ್ ಮಾಡದೆ ನೋಡಿ, ಹೀಗೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.